ನಮಸ್ಕಾರ, sandeep kumar hiremath. ನೋಡ್ರಿ, ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ನಾವು ಲಕ್ಷಾಧಿಪತಿಗಳಾಗ್ತೀವ? ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ನಾವು ಕೋಟ್ಯಾಧಿಪತಿಗಳಾಗ್ತೀವ? ಧನಪ್ರಾಪ್ತಿ ಆಗುತ್ತಾ, ಹಣಪ್ರಾಪ್ತಿ ಆಗುತ್ತಾ, ಲಕ್ಷ್ಮೀ ಪ್ರಾಪ್ತಿ ಆಗುತ್ತಾ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತಾ, ಕೊಟ್ಟಿರುವ ಹಣ ವಾಪಸ್ ಬರುತ್ತಾ, ನಾವು ಇಸ್ಕೊಂಡಿದ್ರೆ ಅವರಿಗೆ ಕೊಡೋ ಅಂಥ ಶಕ್ತಿ ನಮಗೆ ಬರುತ್ತಾ ಅನ್ನೋದು ಈ ಯಕ್ಷ ಪ್ರಶ್ನೆ, ಹುಚ್ಚುಚ್ಚು ಪ್ರಶ್ನೆಗಳು ನಮ್ಮಲ್ಲಿ ಮೂಡೋದು ಸಹಜ, ಉಲ್ಬಣ ಆಗೋದು ಸಹಜ ಅಲ್ವಾ? ಮನೇಲಿ ಸುಮ್ಮನೆ ಕೂತ್ಕೊಂಡ್ರೆ, ತಂತ್ರ ಮಂತ್ರ ಪೂಜೆ ಮಾಡ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರುತ್ತಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ, ಸಹಜ. ಅದು ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನಿಗೂ ಆ ಒಂದು ಪ್ರಶ್ನೆ ಮೂಡೋದು ಸಹಜ ಅಲ್ಲ ಸಾರ್? ಈ ತಂತ್ರ ಮಂತ್ರ ಪೂಜೆ ಮಾಡ್ಕೊಂಡ್ರೆ ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗುತ್ತಾ? ಮನೇಲಿ ಸುಮ್ಮನೆ ಕೆಲ್ಸಕ್ಕೆ ಹೋಗದಲೇ, ಬಿಸ್ನೆಸ್ ಮಾಡ್ದಲೆ ಮನೇಲಿ ಕೂತ್ಕೊಂಡ್ರೆ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗುತ್ತಾ? ನಾವು ಲಕ್ಷಾಧಿಪತಿಗಳಾಗ್ತೀವ, ಕೋಟ್ಯಾಧಿಪತಿಗಳಾಗ್ತೀವ ಅನ್ನೋದು ಹುಚ್ಚುಚ್ಚು ಪ್ರಶ್ನೆ. ಈ ನೆಗೆಟಿವ್ ಮೈಂಡ್ಸೆಟ್ಟು ಮೈಂಡಿಗೆ ಬರೋದು ಸಹಜ. ಅರ್ಥ ಮಾಡ್ಕೊಳ್ಳಿ. ಭಗವಂತ ಯಾವ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ ಹೇಳೋಕ್ಕಾಗಲ್ಲ. ರೋಡ್ನಲ್ಲಿ ಹೋಗ್ಬೇಕಾದ್ರೆ ದುಡ್ಡು ಸಿಗಬಹುದು, ರೋಡ್ನಲ್ಲಿ ಹೋಗ್ಬೇಕಾದ್ರೆ ಬಂಗಾರ ಬೆಳ್ಳಿ ಸಿಗಬಹುದು, ರೋಡ್ನಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ಹೊಲದಲ್ಲಿ ನಿಧಿ ಸಿಗಬಹುದು. ಅರ್ಥ ಮಾಡ್ಕೊಳ್ಳಿ. ಯಾರೋ ಫ್ರೆಂಡ್ಸೋ ಸ್ನೇಹಿತರೋ ಅನ್ನೋನ್ ಪರ್ಸನ್ನುಗಳು ಸಹಾಯಕ್ಕೆ ಬರ್ಬೋದು. ಯಾವುದೋ ಒಂದು ಲಾಟ್ರಿ ತೊಗೊಂಡಿರ್ತೀರ, ಕೇರಳ ಲಾಟ್ರಿ, ಲಾಟ್ರಿ ಹೊಡಿಬೋದು. ಯಾರೋ ವ್ಯಕ್ತಿಗಳು ನಿಮಗೆ ಸಹಾಯಕ್ಕೆ ಬರ್ಬೋದು. ನಿಮಗೆ ಗೊತ್ತಿರೋರು ಗೊತ್ತಿಲ್ಲದಿರೋರು ಭಗವಂತ ಯಾವ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ ಹೇಳೋಕ್ಕಾಗಲ್ಲ. ನಿಮ್ಮದೇನೋ ಒಂದು ಜಮೀನಿರುತ್ತೆ, ಅಥವಾ ಸೈಟ್ ಇರುತ್ತೆ, ಅಥವಾ ಮನೆಗಳಿರುತ್ತೆ, ಅಪಾರ್ಟ್ಮೆಂಟ್ ಇರುತ್ತೆ, ಸೇಲ್ ಮಾಡಬೇಕು ಅಂತ ಹೋಗ್ತಿರ್ತೀರ, ಅದು ಸೇಲ್ ಆಗ್ತಿರಲ್ಲ. ಎಷ್ಟೋ ತಿಂಗಳಿಂದ ಎಷ್ಟೋ ವರ್ಷದಿಂದ ಸೇಲ್ ಆಗ್ಬೋದು. ಅಥವಾ ನೀವು ಸೈಟ್ ತಗೊಬೇಕು, ಮನೆ ತಗೊಬೇಕು, ಅಪಾರ್ಟ್ಮೆಂಟ್ ತಗೊಬೇಕು, ಲ್ಯಾಂಡ್ ತಗೊಬೇಕು ಅಂದ್ಕೊಂಡಿರ್ತೀರ, ಕೂಡು ಬರುತ್ತೆ, ಶುಭ ಕಾರ್ಯಗಳು ನಡಿಬೋದು, ಜಾಬ್ಗಳು, ಪ್ರೈವೇಟ್ ಜಾಬ್ಗಳು ಸಿಗ್ಬೋದು, ಗೌರ್ಮೆಂಟ್ ಜಾಬ್ಗಳು ಸಿಗ್ಬೋದು, ಮದುವೆಗಳಾಗ್ಬೋದು, ಶುಭ ಕಾರ್ಯಗಳು ನಡಿಬೋದು. ಯಾವ ರೀತಿ ಭಗವಂತ ಎಲ್ಪ್ ಮಾಡ್ತಾನೆ ಅಂತ ಹೇಳಲಿಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಶ್ರಮಪಟ್ಟು ದುಡಿಲೇಬೇಕು, ಸೆಲ್ಫ್ ಎಫರ್ಟ್ ಹಾಕಿ ಜಾಬ್ ಮಾಡಬೇಕು, ಉದ್ಯೋಗ ಮಾಡಲೇಬೇಕು, ಬಿಸ್ನೆಸ್ ವ್ಯಾಪಾರ ಮಾಡಲೇಬೇಕು. ಭಗವಂತ ಅನ್ಯ ಮೂಲಗಳಿಂದ ಕೊಡ್ಬೋದು ದುಡ್ಡು, ಯಾರೋ ಸಹಾಯಕ್ಕೆ ಬರ್ಬೋದು, ನಿಧಿ ಸಿಗ್ಬೋದು, ಲಾಟ್ರಿ ಹೊಡಿಬೋದು, ರೋಡ್ನಲ್ಲಿ ಹೋಗ್ಬೇಕಾದ್ರೆ ಬೆಳ್ಳಿ ಬಂಗಾರ ದುಡ್ಡು ಸಿಗ್ಬೋದು. ಎಷ್ಟೋ ನಿದರ್ಶನಗಳು ನಾವು ಟಿವಿಗಳಲ್ಲಿ ಕೇಳಿದ್ದೀವಿ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಈ ಒಂದು ರಿಲೇಟೆಡ್ಸು ಈ 786 456 369 111 222 333 444 555 666 777 888 999 003 006 009 ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಉಚಿತವಾಗಿ ಕೇಳಿದರೆ ನಮಗೂ ಬೆಲೆ ಇರಲ್ಲ, ಉಚಿತವಾಗಿ ಕೇಳಿದರೆ ನಿಮಗೂ ಬೆಲೆ ಇರಲ್ಲ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಮಾಡ್ಕೊಳ್ಳಿ, ಚೆನ್ನಾಗಾಗಿ. ಅರ್ಥ ಆಯ್ತಾ? ಈ ಒಂದು 786 456 369 ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳು, ಡಿವೈನ್ ನಂಬರ್ ಇರೋ ನೋಟುಗಳು. ಮಾಡಿಕೊಂಡು ಲೈಫಲ್ಲಿ ಎಕ್ಸಲೆಂಟಾಗಿರಿ. ಹಣಪ್ರಾಪ್ತಿ, ಧನಪ್ರಾಪ್ತಿ, ಸಾಲಬಾಧೆಗಳ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ. ನಮಸ್ಕಾರ.